ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ಲೋಕೋಪಿ ತಾವದೇವ ಭೋಜನಾದಿ ವ್ಯಾಪಾರಸ್ತ್ವಾ ಶರೀರಧಾರಣಾವಧಿ.
ಒಬ್ಬ ಜ್ಞಾನಿಯಾಗಲಿ, ಸಂತನಾಗಲಿ, ಆತ್ಮಜ್ಞಾನಿಯಾಗಲಿ, ಭಕ್ತನಾಗಿರಲಿ, ಅವನಿಗೂ ಸಂಸಾರದಲ್ಲಿ ಇದ್ದಾಗ ಲೋಕದಲ್ಲಿ ಏನೇನು ಮಾಡಬೇಕು ಅದೆಲ್ಲ ಮಾಡಬೇಕಾಗ್ತದೆ. ಹೆಂಗೆಂದರೆ ಊಟ ಮಾಡಬೇಕು, ಊಟ ಮಾಡೋದು, ಸ್ನಾನ ಮಾಡೋದು, ಮಲಗೋದು, ನಿದ್ರೆ, ಇವೆಲ್ಲ ಚಟುವಟಿಕೆಗಳು ಇದ್ದೇ ಇರುತ್ತೆ. ನಾವೇನು ಅಂದ್ಕೊಂಬಿಡ್ತೀವಿ, ಅದು ಆತ್ಮಜ್ಞಾನಿ ಭಗವಂತನ ಜೊತೆ ಒಂದಾದ ಮೇಲೆ ಅವನಿಗೆ ಏನು ಕಾಯಿಲೆನೇ ಬರ್ಕೂಡ್ದು, ಅವನಿಗೇನು ಹಸಿವೆ ಹಾಕೂಡ್ದು ಅಂತೆಲ್ಲ ಅಂದ್ಕೊಂಡ್ರೆ ಅದು ತಪ್ಪು. ಯಾಕೆಂದರೆ ಶರೀರ ಇರೋ ತನಕ ಶರೀರದ ಧರ್ಮವನ್ನು ಅನುಸರಿಸಬೇಕಾಗತ್ತೆ. ಹಾಂ, ನಿಶ್ಚಿತವಾಗಿ ಶರೀರ ಹೆಚ್ಚು ಬಲಿಷ್ಠವಾಗಿರ್ತದೆ, ಆದರೂ ಸಹ ಶರೀರದ ಕಾನೂನು ನಿಯಮಗಳಿರ್ತಲ್ಲ, ಅದನ್ನು ಅನುಸರಿಸಬೇಕು. ಏನು ಅಂತಂದರೆ ನಿದ್ದೆ ಅವ್ರಿಗೂ ಬೇಕಾಗತ್ತೆ, ಜ್ಞಾನಿಗೂ ನಿದ್ದೆ ಸ್ವಲ್ಪ ಹೊತ್ತು ಮಾಡಬೇಕಾಗತ್ತೆ, ಹಾಗೆ ಊಟನೂ ಮಾಡಬೇಕಾಗತ್ತೆ. ಎಲ್ಲರೂ 3 ಸಲ ಊಟ ಮಾಡಿದ್ರೆ ಯೋಗಿ ಒಂದು ಊಟದಲ್ಲೇ ಸಾಕಾಗ್ತದೆ. ಎಲ್ಲರೂ ಇಷ್ಟು ಊಟ ಮಾಡಿದ್ರೆ ಅವನು ಇಷ್ಟು ಮಾಡಿದ್ರೆ ಸಾಕಾಗ್ತದೆ. ಅವ್ರ ಯೋಗಿಗಳು, ಧ್ಯಾನಿಗಳು, ಜ್ಞಾನಿಗಳು ಸ್ವಲ್ಪ ತಿಂದರೂ ಸಹ ಸಾಕಾಗ್ತದೆ ಅವ್ರಿಗೆ, ಭಾಳ ತಿನ್ನಬೇಕು ಅಂತ ಅನ್ನಿಸೋದಿಲ್ಲ. ಶರೀರದ ಮೇಲೆ ಹೆಚ್ಚು ಅಧಿಕಾರ ಇದ್ದರೂ ಸಹ ಲೋಕದಲ್ಲಿರ್ತಕ್ಕಂಥ ವ್ಯಾಪಾರ, ನೋಡೋದು, ತಿನ್ನೋದು, ಮಾಡೋದು, ಮಲಗೋದು, ಮಾತಾಡೋದು, ಇವೆಲ್ಲ ಥರ ಚಟುವಟಿಕೆಗಳು ಇದ್ದೇ ಇರ್ತದೆ. ಈ ಎಲ್ಲ ಚಟುವಟಿಕೆಗಳನ್ನು ಹೇಗೆ ಮಾಡಬೇಕು ಅಂತಂದರೆ ಭಕ್ತಿಗೆ ವಿರೋಧವಾಗಿ ಹೋಗ್ತೇ ಇರ್ತಕ್ಕಂಥ ಹಾಗೆ ಮಾಡಬೇಕು. ಲೋಕೇಪಿ ತಾವದೇವ, ಹೇಗೆ ಶಾಸ್ತ್ರದಿಂದ ಮೇಲೆ ಎದ್ದರೂ ಕೂಡ ಶಾಸ್ತ್ರವನ್ನು ಸಮ್ಮಾನ ಮಾಡಬೇಕು, ಹಾಗೆ ಈ ಪ್ರಪಂಚದಿಂದ ಮೇಲೆ ಎದ್ದು ಸಹ ಪ್ರಪಂಚದ ಕಾನೂನುಗಳನ್ನ, ಪ್ರಪಂಚದಲ್ಲಿರ್ತಕ್ಕಂಥ ನೀತಿ ನಿಯಮಗಳನ್ನ ಅನುಸರಿಸ್ತಾ ಹೋಗಬೇಕು ಅಂತ ಹೇಳೋದು. ಎಷ್ಟೋ ಪವಾಡಗಳು ಆಗ್ತವೆ, ಪವಾಡಗಳು ತನ್ನಷ್ಟಕ್ಕೆ ತಾನೇ ಆಗತ್ತೆ. ಆದರೆ ಪವಾಡ ಮಾಡಬೇಕು ಅಂತ ಹೊರಟವರು ಅವ್ರ ಭಕ್ತರು, ನಿಜವಾದ ಭಕ್ತರಾಗಲಿ ಜ್ಞಾನಿಯಾಗಲಿ ಪವಾಡ ಮಾಡಿ ತೋರಿಸ್ಬೇಕು ಅಂತ ಮಾಡೋದಿಲ್ಲ ಯಾರು.
ಅದು ತನ್ನಷ್ಟಕ್ಕೆ ತಾನೇ ಬೇಕಷ್ಟು ಪವಾಡಗಳಾಗ್ತವೆ. ಆದರೆ ಆ ನಿಯಮ ಏನಿದೆ, ಪ್ರಾಕೃತಿಕವಾದ ನಿಯಮಗಳೇನಿದೆ ಅದನ್ನು ಅನುಸರಿಸ್ತಾ ಹೋಗಬೇಕು. ಅದನ್ನು ಅದರ ಮೀರಿ ಹೋಗಬಹುದು, ಆದರೆ ಅವರು ಯಾವತ್ತೂ ಮೀರಿ ಹೋಗೋದಿಲ್ಲ ಅಂತ. ಈಗ ನೀವೇ ಒಂದು ಕಾನೂನು ಮಾಡಿದ್ದೀರಿ ಅಂತ ಇಟ್ಕೊಳ್ಳಿಪ್ಪ. ನಿಮ್ಮ ಕಾನೂನು ನೀವು ಯಾವಾಗ ಬೇಕಿದ್ರೆ ಒಡಿಬೋದು, ಕಿತ್ತೆಸಿಬೋದು, ಆದರೆ ಮಾಡ್ತೀರೋ? ಇಲ್ಲ. ಸಾಧಾರಣವಾಗಿ ಅದನ್ನು ಅನುಕರಣೆ ಮಾಡ್ತೀರ. ಸನ್ಯಾಸಿಗೆ ಕೋ ವಿಧಿ ಕೋ ನಿಷೇಧ ಅಂತ ಹೇಳ್ತಾರೆ. ಏನು ವಿಧಿನೂ ಇಲ್ಲ, ನಿಷೇಧನೂ ಇಲ್ಲ, ಇದು ಮಾಡಲೇಬೇಕು ಅನ್ನೋದು ಇಲ್ಲ, ಇದು ಮಾಡಿಕೊಡ್ದು ಅನ್ನೋದು ಇಲ್ಲ. ಹಾಗಿದ್ರೂ ಸಹ ಲೋಕದಲ್ಲಿ ಕೂಡ ಅದನ್ನು ಅನುಕರಣೆ ಮಾಡ್ಕೋತಾ ಹೋಗಬೇಕು ಅಂತ ಹೇಳ್ತಾರೆ ನಾರದರು. ಮಹಾಜನೋ ಏನ ಗತಸ್ಸಪಂತ ಅಂತ. ದೊಡ್ಡವ್ರು ಏನು ಮಾಡ್ತಾರೋ ಅದು ಅನುಕರಣೆ ಮಾಡ್ಕೊಂಡು ಹೋಗ್ತಾರೆ ಎಲ್ಲರೂ. ಹಾಗೆ ಮನೆಯಲ್ಲಿ ನೋಡಿ, ನೀವು ಏನೋ ಒಂದು ನಿಯಮ ಇಟ್ಕೊಂಡಿರ್ತೀರ, ಚೆನ್ನಾಗಿ ತಟ್ಟೆ ಗಿಟ್ಟೆ ತೊಳೆದು ಇಡೋದು, ಟೇಬಲೆಲ್ಲ ಚೆನ್ನಾಗಿ ಒರೆಸಿ ಇಡೋದು, ಸ್ವಚ್ಛವಾಗಿಡಬೇಕು ಅಂತ ನೀವು ನಿಯಮ ಮಾಡ್ಕೊಂಡಿರ್ತೀರ. ಮಕ್ಕಳು ಎಷ್ಟೋ ಸಲ ನಿಯಮ ಪಾಲನೆ ಮಾಡೋದಿಲ್ಲ. ಮಕ್ಕಳು ಮಾಡೋದಿಲ್ಲ ಅಂತಂದ್ಬಿಟ್ಟು ನೀವು ಮಾಡ್ದಿರ ಇದ್ದರೆ ಮತ್ತೆ ಮಕ್ಕಳು ಮಾಡ್ತಾರಾ? ಮಾಡೋಕ್ಕೆ ಹೋಗೋದೇ ಇಲ್ಲ. ನೀವು ಮಾಡಿದ ನಿಯಮವನ್ನು ನೀವೇ ಸರಿಯಾಗಿ ಸ್ವಚ್ಛವಾಗಿ ಮನೆ ಹಿಡ್ದಿದ್ರೆ ಬೇರೆಯವ್ರು ನೀವು ಹೇಗೆ ಹೇಳಲಿಕ್ಕೆ ಸಾಧ್ಯ? ಸಾಧ್ಯನಾ? ಅದು ಹೇಳಿದ್ರೆ ಅದ್ರದ್ದೇನಾದರೂ ಪ್ರಭಾವ ಬೀಳ್ತದಾ? ಬೀಳೋದೇ ಇಲ್ಲ. ಅದಕ್ಕೆ ಶಾಸ್ತ್ರವನ್ನು ರಕ್ಷಣೆಗಾಗಿ ಹೇಗೆ ಶಾಸ್ತ್ರವನ್ನು ಅನುಕರಣೆ ಮಾಡಬೇಕು, ಹಾಗೆ ಲೋಕದಲ್ಲೂ ಸಹ, ಪ್ರಪಂಚದ ವ್ಯವಹಾರದಲ್ಲೂ ಸಹ ಯಾವುದು ನಾರ್ಮಲ್, ಯಾವ ಹೇಗೆ ಸಹಜವಾಗಿರು, ಎಲ್ಲರಲ್ಲೂ ಒಂದಾಗು ಮಂಕುತಿಮ್ಮ ಅಂತ ಹೇಳ್ದ. ನೀನೆಷ್ಟೇ ಜ್ಞಾನಿಯಾಗಿದ್ದರೂ ನಾನು ಜ್ಞಾನಿ ಅಂತ ಅಂದ್ಕೊಂಡು ಎಲ್ಲೋ ಆಕಾಶದಲ್ಲಿ ಕೂತ್ಕೋಬೇಡ. ಏನು ಹೇಳ್ತಾರೆ? ಎಲ್ಲರಲ್ಲೂ ಒಂದಾಗು. ನೀವು ದೊಡ್ಡ ಪ್ರೊಫೆಸರ್ ಆಗಿರ್ಬೋದಪ್ಪ, ಆದರೆ ಚಿಕ್ಕ ಮಕ್ಕಳ ಜೊತೆ ಆಟ ಆಡಬೇಕಾದ್ರೆ ಆ ಪ್ರೊಫೆಸರ್ ಥರ ಇದ್ಕೊಂಡು ನೀವು ಆಟ ಆಡಿದ್ರೆ ಆಟ ಆಡ್ಲಿಕ್ಕೆ ಸಾಧ್ಯನಾ? ಯಾವ್ಯಾವ ಹಂತದಲ್ಲಿ ಏನೇನು ಮಾಡಬೇಕು ಅದನ್ನು ಮಾಡ್ತಾ ಹೋಗಬೇಕು.